ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹಾನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ನಾರಾಯಣಿ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತೆ ಮಹಾಲಕ್ಷ್ಮೀ ನಮೋಸ್ತುತೆ. ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಾಯ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ನಮಃ.
Happy birthday Reshwan.
Thank you.
ಬಾ. Welcome back. ಇವತ್ತು ರೇಷುದು birthday and Navratri first day ಇವತ್ತು. ಹಂಗಾಗಿ ಎಲ್ಲೋ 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 ಚಿತ್ರಾನ್ನ, ಎಲ್ಲೋ ಪಾಯಸ, ಶಾವಿಗೆ ಪಾಯಸ ಮಾಡಿದ್ದೀನಿ. ಅವ್ನ ಬರ್ಡೇ ಅಲ್ವಾ, ಅದಕ್ಕೆ. ಅವನು ಅನ್ಫಾರ್ಚುನೇಟ್ಲಿ ಅವ್ನಿಗೆ ಎಲ್ಲೋ ಶರ್ಟ್, ಟೀ ಶರ್ಟೇ ಹಾಕ್ಕೊಂಡಿದ್ದಾನೆ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೈಟ್ಗೆ ಕೇಕ್ ಕಟಿಂಗಿಗೆ ಬೇರೆ ಶರ್ಟು, ಟೀ ಶರ್ಟ್ ಎಲ್ಲ ತಂದಿದ್ದೀನಿ. ಸೊ ಇವಾಗ ಸಾಯಂಕಾಲ ಆಯಿತು. ಸಾಯಂಕಾಲ ಆದಮೇಲೆ ಬಲೂನ್ ಡೆಕೋರೇಷನ್ಗೆ ಸ್ಟಾರ್ಟ್ ಮಾಡೋದು. ಸಿಂಪಲಾಗೇ ಮಾಡೋದು ಯಾವಾಗಲೂ, ನಮಗೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನನಗೆ ಯಾವಾಗಲೂ ವೇದ ತುಂಬ ಸಪೋರ್ಟ್ ಮಾಡ್ತಾಳೆ <laughs> ಇದಕ್ಕೆಲ್ಲ, ಡೆಕೋರೇಷನ್ಗೆಲ್ಲ. ಅನ್ಫಾರ್ಚುನೇಟ್ಲಿ ಅಮೆಝಾನಿಂದ ಒಂದು ಆರ್ಡರ್ ಮಾಡಿದ್ದು, ಒಂದು ಜೀಪ್ದು. ಸೊ ಹಾಗಾಗಿ ಅದು ಇವತ್ತೇ ಬಂದ್ಬಿಡ್ತು. ನಾನು ಬೆಳಗ್ಗೆನೇ ಬಂತು, ಬಟ್ ಅಪ್ಪಂದು ಏನೋ ಪಾರ್ಸೆಲ್ ಬಂದಿದೆ ಅಂತ ಹೇಳಿ ಹೈಡ್ ಮಾಡಿದ್ದೆ. ಬಟ್ ಸಾಯಂಕಾಲ ಅಪ್ಪ ಬಂದ ತಕ್ಷಣವೇ ಬಿಡ್ದೇ ಇಬ್ಬರು ತೊಗೊಂಬಿಟ್ಟು ಆಟ ಆಡೋಕೆ ನಿಂತಿದ್ದಾರೆ. ಫುಲ್ಲು ಆಟ. ಇನ್ನು ಬಂತಲ್ಲ, ಇನ್ನು ಇವಾಗ ಅವ್ರ ಬರ್ತಡೇನೂ ಬೇಡ, ಎಲ್ಲೂ ಹೋಗೋದು ಬೇಡ ಅಂತ ಕೂತಿರ್ತಾರೆ. ಇಬ್ರಿಗೂ ಮುಖ ತೊಳಸಿ ಕೂರಿಸಿದ್ದೆ ಬಟ್ಟೆ ಹಾಕ್ಕೊಳ್ಳಿ ಅಂತ. ಅವ್ರು ಬಟ್ಟೆನೇ ಹಾಕ್ಕೊಂಡಿಲ್ಲ, ಬರೀ ಕಾರಲ್ಲಿ ಆಟ ಆಡೋದೇ ಆಗ್ತಿದೆ ಇಬ್ರು.
ಈಗಿಂದ ಮುಂದೆ ಹೋಗಂಗ್ ಮಾಡು, ಮುಂದೆ ಹೋಗಂಗ್ ಮಾಡು. ಈಗ ಮುಂದೆ ಇದೆ, ಮಾಡು ಬೇಗ ರೇಷು. ಚೆನ್ನಾಗಿದೆ ಇವ.
ಆ್ಯಕ್ಚುಲಿ ಆ ಕಾರು ಹಿಮುಗ್ ತರಿಸಿರೋದು. ರೇಷು ಪಿಯಾನೋ ಕೇಳಿದ್ದಾನೆ, ನೋಡೋಣ ಅಂತ ಹೇಳಿದ್ವಿ. ಡೆಕೋರೇಷನ್ ಹಿಂಗಾಯಿತು ನೋಡಿ, ಸಿಂಪಲ್ಲಾಗಿ. ಅಲ್ಲಿ ಮಾಡಿದ್ರೆ ಹಾಲಲ್ಲಿ ತುಂಬ ಬಲೂನ್ಸ್ ಬೇಕು, ಊದಬೇಕು, ಇರಿಟೇಟ್ ಅದು ಅಂತ ಹೇಳಿ, ಇಲ್ಲಾದರೆ ಚಿಕ್ಕದಾಗಿ ಹೆಂಗೋ ಮಾಡ್ಬೋದು ಅಂತ ಹೇಳಿ ಮಾಡ್ತು. ಅದಾದಮೇಲೆ ದೇವಸ್ಥಾನಕ್ಕೆ ಇಬ್ಬರೂ ಹೆಂಗೋ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ರಾಜರಾಜೇಶ್ವರಿ ನಗರದಲ್ಲಿರೋ ಮಹಾಲಕ್ಷ್ಮಿ ಟೆಂಪಲ್ಗೆ. ಪ್ರತಿ ಸಲ ಬಂದಂತಮ್ಮ ಕಣಮ್ಮ ಟೆಂಪಲ್ಗೆ ಹೋಗ್ತಿದ್ದ, ಈ ಸಲ ಇಲ್ಲೇ ಹತ್ತಿರದಲ್ಲೇ ಹೋದೋ, ಯಾಕಂದರೆ ತುಂಬ ಟೈಮ್ ಆಗಿಬಿಟ್ಟಿತ್ತು. ಮತ್ತು ಸುನೀನು ಪಾಪ ಬಂದರು ಅವರು ಬೇಗನೆ ಆಫೀಸಿಂದ, ಬಟ್ ಮಕ್ಕಳನ್ನೇ ರೆಡಿ ಮಾಡೋದೇ ನಂಗೆ ಲೇಟ್ ಆಗೋಯಿತು. ಸೊ ನಾನು ಅಡುಗೆ ಎಲ್ಲ ಮಾಡಿಟ್ಟು ಬರೋ ಅಷ್ಟರಲ್ಲಿ ಇಷ್ಟೊತ್ತಾಗೋಯಿತು. ಇಲ್ಲೇ ಹೋಗಬೇಕಾದ್ರೇ ಕೂತಿದ್ರು. ಅಲ್ಲೇ ಕುಂಕುಮಾರ್ಚನೆಗೆ ಟಿಕೆಟ್ ಕೊಡ್ತಿದ್ರು. ಸೊ ಹಾಗಾಗಿ ನಾನು ಅಲ್ಲೇ ತೊಗೊಂಡು ಒಳಗಡೆ ಹೋಗ್ಬಿಟ್ಟೆ. ಇಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಆಯಿತು, ಯಾಕಂದರೆ ತುಂಬ ಚೆನ್ನಾಗಿ ಹಾಡೆಲ್ಲ ಹೇಳ್ತಿದ್ರು. ಅದನ್ನೆಲ್ಲ ಕೇಳಿಕೊಂಡು ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ.
ರೇಷು.
ಸುನಿ.
ನವರಾತ್ರಿ ಮೊದಲನೇ ದಿನ ಇವತ್ತು ಎಲ್ಲ ಸ್ಯಾರಿ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ರೇಷುದು ಬರ್ಡೇ ಇರೋದ್ರಿಂದ ನನಗೂ ದೇವಸ್ಥಾನಕ್ಕೆ ಹೋಗೋ ಭಾಗ್ಯ ಸಿಕ್ತು. ಯಾಕಂದರೆ ಇವರು ಆಫೀಸಿಂದ ಬರೋದು ಲೇಟ್ ಆಗ್ತಿತ್ತು, ಕರ್ಕೊಂಡು ಹೋಗೋರು ಯಾರೂ ಇರ್ತಿರ್ಲಿಲ್ಲ. ಸೊ ಇವಾಗ ಹೋಗಿದ್ದು, ಬರ್ತ್ಡೇ ದಿನದೇ ಹೋಗಿದ್ದು ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೆ ಮಕ್ಕಳು ಮನೆಗೆ ಹೋಗ್ತೀವಿ ಅಂತ ಹೇಳ್ತಿದ್ರು. ಯಾಕಂದರೆ ಆ ಕಾರ್ ಬಂದಿತ್ತಲ್ಲ, ಆ ಕಾರಲ್ಲಿ ಆಟಾಡಬೇಕು ಅಂತ ಅನ್ನಿಸ್ತಿತ್ತು. ದೇವಸ್ಥಾನಕ್ಕೆ ಬರಲ್ಲ ಅಂತಿದ್ರು, ಬಟ್ ಕರ್ಕೊಂಡು ಹೋಗ್ಬೇಕಿತ್ತಲ್ಲ, ಹಂಗಾಗಿ ನಾವು ಕೇಕ್ ತರೋಕ್ಕೆ ನಾನು ಸುನಿ ಮಾತ್ರ ಹೋದೋ. ಇವತ್ತಾಲೆ ನವರಾತ್ರಿ ಫಸ್ಟ್ ಡೇ ಆಗಿರೋದ್ರಿಂದ ಲೈಟಿಂಗ್ಸ್ ಎಲ್ಲ ಕಡೆ ಸ್ಟಾರ್ಟ್ ಮಾಡಿದ್ದಾರೆ. ಎಸ್, ನಾವು ಕೇಕ್ನ ತಗೊಂಡು ಮನೆಗೆ ಬಂದು ಚೆನ್ನಾಗಿತ್ತು ಕೇಕು. ಆ್ಯಕ್ಚುಲಿ ಎಲ್ಲದ್ರ ಮೇಲೂ ಚಿಟ್ಟೆ ಇತ್ತು. ಚಿಟ್ಟೆ ಹೆಣ್ಮಕ್ಳಿಗಲ್ವ ಅಂತ ಹೇಳಿ ನಾನು ಅದನ್ನು ತೆಗ್ಸಿ ಬಾಲ್ಗಳು ಹಾಕಿಸ್ದೆ. ಚೆನ್ನಾಗಿದೆ ಅಲ್ವಾ? ಇವಾಗ ಇನ್ನೇನು ಕೇಕ್ ಕಟ್ ಮಾಡಿದ್ರೆ ಬರ್ತ್ಡೇ ಫಿನಿಶ್ ಆಯಿತು. ಬರ್ತ್ಡೇ ಬಾಯ್ ಅಲ್ಲಿ ಇಲ್ಲಿ ಓಡಾಡ್ತಿದ್ದ, ಅವನನ್ನು ಕರೆದು ಒಂದು ಕಡೆ ಕೂರಿಸಿ ಕೇಕ್ ಕಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದು.
Happy birthday to you. Happy birthday to you. Happy birthday, dear Reshwanth. Happy birthday to you.
ಅದೇ ಹೋಗುತ್ತಂತೆ ಬಿಡು.
ಅವನದು ಇವತ್ತು ಕಾರ್ಯಕ್ರಮ ಬರ ನಿನ್ ಸೈಡ್ಗೆ.
ಅವನು ಎಲ್ಲಾದ್ರೂ ಅವನೇ ಬಾಸ್.
ಹೋಯ್ತು ಬಸ್.
ನೀನು.
ಕೊಡ್ತೇನೆ, ಕೊಡ್ತೇನೆ.
ನಿನಗೆ ಫಸ್ಟ್ ಅವನು.
ನಿನಗೆ ತಿನ್ಸೋದು first.
ಅಲ್ಲಿ ಮುಂದೆ.
ನಿಧಾನ ನಿಧಾನ.
ಪ್ಲೇಟ್ ಕೊಡ್ತಾರೆ, ತಾಳು ತಾಳು, ಒಂದ್ ನಿಮಿಷ ಇದು ಮಾಡ್ಬೇಡ.
ಹೋಗ್ತಾ ಇದೆಯಾ? ಹೇಳ್ ಬಂದಿದ್ದೀನಿ ಕಣ್ರಿ.
ಹಾ, ತಿನ್ಸು ಬಾಬಾ ಅವನಿಗೆ. ತಿನ್ಸ್ಬಿಡ.
ಸಂಗೀತ, ಅದನ್ನ ಒಂಚೂರು ಹಿಂಗಿಡು. ಇದನ್ನ ಆರನ್ನದನ್ನ ಇಲ್ಲಿಡು. ನಾ ಇದನ್ನ ತೆಗೆದು ಇನ್ ಸ್ವಲ್ಪ ಆ ಕಡೆಗೆ ಇಡು. ಅದನ್ನ ತೆಗಿ ಡಾಗಿ. ಮುಂದಕ್ಕೆ ಇಡು. ಈಗ ಇಡು, ಈ ಕಡೆ ಇಡು.
ಅದೇನ್ ಕರ್ಗೆ ಅದ್ರ ಮೇಲೆ ಬೀಳುತ್ತಾ ಏನಾರು ಸೈಡ್?
ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಅದನ್ನ
ಲೈಟ್ ಚೆನ್ನಾಗಿದೆ.
ಅಲ್ವಾ?
ಹ್ಯಾಪಿ ಬರ್ತ್ಡೇ ಕಂದ.
ಅಲ್ಲಿ ನೋಡಲ್ಲಿ.
ಇಲ್ಲಿ ನೋಡು.
ಈ ಕಡೆ ನೋಡು.
ಇಮು, ನಿಂತ್ಕೋ ಇಮು, ನಿಂತ್ಕೋ ಇಮು.
ಸ್ವಲ್ಪ ಸ್ವಲ್ಪ ತಿನ್ಸಿ ಪಾಪ ಅವನಿಗೆ. ಎಲ್ಲ ತಾಳಿ ಆಮೇಲೆ ನಿಂಗೆ.
ತಗೋ, ಅಣ್ಣಂಗ್ ತಿನ್ಸು, ಅಣ್ಣಂಗ್ ತಿನ್ಸು.
ಒಂದ್ ಸ್ವಲ್ಪ ಸ್ವಲ್ಪ ತಿನ್ಸು ಪಾಪ ಅದಕ್ಕೆ.
ತಿನ್ಸು, ಒಂದ್ ಸ್ವಲ್ಪ ಸ್ವಲ್ಪ ಹಾಕು ಬಾಯಿಗೆ. ಏ, ಸುಮ್ನೆ.
ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಅದೆಲ್ಲ ಆದಮೇಲೆ ಎಲ್ಲರೂ ಮಕ್ಳಿಗೆ ತಿನ್ನಿಸಿ ವಿಶ್ ಮಾಡಿ ಎಲ್ಲ ಮುಗೀತು. ಹೀಗೆ ನಾನು ಸಿಂಪಲ್ಲಾಗಿ ಬರ್ತಡೇನ ಮುಗಿಸ್ದೆ. ಅಲ್ಲಿ ಆರ್ ಅಂತ ಇದೆ ಅಲ್ವಾ, ಅದನ್ನು 120 ರುಪೀಸ್ಗೆಲ್ಲ ಮನರ್ಸ್ ಮಾರ್ಕೆಟಲ್ಲಿ ಸಿಗುತ್ತೆ. ನೀವು ಒಂದು ಸಲ ಇನ್ವೆಸ್ಟ್ ಮಾಡಿ ತೊಗೊಂಡ್ರೆ ಲಾಸ್ ಏನಾಗಲ್ಲ. ಪ್ರತಿ ವರ್ಷ ಬರ್ಡೇಗೆ ಅದನ್ನಾದರೂ ಇಡ್ಬೋದು, ಇಲ್ಲ ಡೆಕೋರೇಷನ್ ಟೈಪಲ್ಲಿ ಇಡ್ಬೋದು. ಚೆನ್ನಾಗಿರುತ್ತೆ, ನೋಡಿ ತಗೊಳ್ಳಿ ಅಂತ ಹೇಳ್ತಾ, ಈಗ ನೋಡಿ ಬರ್ತ್ಡೇ ಮುಗೀತು. ಅಣ್ಣ ತಮ್ಮದಿರಿಬ್ರದ್ದು ಆಟ ಶುರುವಾಯಿತು. ಮತ್ತು ಅದು ಕಾರ್ನ ತೊಗೊಂಡು ಇಬ್ಬರು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮಕ್ಕಳಿಗೆ ಹೊಸ್ತು ಅಂತ ಅಂದರೆ ಹಾಗೆ ತಾನೇ, ಪ್ರೀತಿ ಜಾಸ್ತಿ ಹಾಗೆ. Thank you for watching. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತಿದ್ದೀನಿ. Thank you for watching.